ಪೊಲೀಸರಿಂದ ಇವತ್ತು Walkathon ಮಾಡ್ತಾ ಇದ್ದಾರೆ, ಏನ್ ವಿಚಾರಕ್ಕೆ, ಏನ್ ಹೇಳ್ತಾರೆ?
ತುಂಬ ಒಳ್ಳೆ ಇನಿಷಿಯೇಟಿವ್ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಈ ಥರದೊಂದು Walkathon ನಡೆಸ್ತಾ ಇರೋದು. ಆ್ಯಂಡ್ ಈ ಥರದೊಂದು ಕಾರ್ಯಕ್ರಮದ ಭಾಗಿಯಾಗಿರೋದು ತುಂಬ ಖುಷಿ ನನಗೆ. ನಮ್ಮ ಸುದೀಪ್ ಸರ್, ನಮ್ಮ DCP Devaraj sir ಅವರು ಫೋನ್ ಮಾಡಿ ಈ ಥರದ್ದೊಂದು ಇನಿಷಿಯೇಟಿವ್ ಹೋಗಿ ಅಂತ ಹೇಳಿ, ಬನ್ನಿ ಅಂತ ಹೇಳಿ ಕರೆದ್ರು. ಖುಷಿ ಆಯಿತು, ಬಂದೆ. ಆ್ಯಂಡ್ ಇವತ್ತು ಯಂಗ್ಸ್ಟರ್ಸ್ಗೆ ಒಂದು ಅವೇರ್ನೆಸ್ ಈ ಥರದ್ದೊಂದು ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ವಿಷಯ. ಅದು ತುಂಬ ಚೆನ್ನಾಗಿ ನಡೀತಾ ಇದೆ.
ಸರ್, ಯುವ ಜನತೆಗೆ ಈ ರೀತಿಯಾದಂತಹ ಒಂದು ಜಾಗೃತಿ ಎಷ್ಟು ಅವಶ್ಯಕತೆ ಇದೆ? ಇದು ಡ್ರಗ್ಸ್ ಅನ್ನೋದು ಯಾವ ರೀತಿ ಒಂದು ಪರಿಣಾಮ ಬೀರ್ತಾ ಇದೆ?
ಡೆಫಿನೆಟ್ಲಿ ಜಾಗೃತಿ ಅವಶ್ಯಕತೆ ಇದೆ ಅಲ್ಲ. ಒಳ್ಳೇದಾದ್ರು ಕೆಟ್ಟದ್ದು ಯಾವುದು, ಅದ್ರದ್ದು ಇಂಪ್ಯಾಕ್ಟ್ ಏನು, ಅದನ್ನು ತಿಳಿಸ್ಕೊಡ್ಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಯಂಗ್ ಜನ್ರೇಷನ್ಗೆ. ಆ್ಯಂಡ್ ಡ್ರಗ್ಸ್ ಅನ್ನೋದು ಡೆಫಿನೆಟ್ಲಿ ತುಂಬ ಕಾಡ್ತಿರುವಂಥ ಸಮಸ್ಯೆ ಜಗತ್ತಿನಾದ್ಯಂತ. ಅದ್ರ ಬಗ್ಗೆ ಅವೇರ್ನೆಸ್ ಇದ್ದಷ್ಟು ತುಂಬ ಒಳ್ಳೇದು.
ಡ್ರಗ್ಸ್ ಕಡೆ ಒಲವು ಕೊಡುವಂತಹ ಯುವಕರಿಗೆ ನೀವು ಯಾವ ರೀತಿಯಾದಂತಹ ಒಂದು ಸಜೆಷನ್ ಕೊಡ್ತೀರಾ?
ನಿಮ್ಮ ನಿಮ್ಮ ಕನಸುಗಳಿಗೆ ದಾಸರಾಗಿ ಡ್ರಗ್ಸ್ಗೆ ದಾಸರಾಗಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾವೇನೋ ಒಂದು ಕನಸು ಕಟ್ಟಿ ಅದ್ರ ಕಡೆ ಕೆಲಸ ಮಾಡ್ತಾ ಅದ್ರಲ್ಲಿ ಸಿಗುವಂಥ ಕಿಕ್ ಮೋಸ್ಟ್ಲಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಹಾಗೆ thank you.
ಪೊಲೀಸರಿಂದ ಇವತ್ತು Walkathon ಮಾಡ್ತಾ ಇದ್ದಾರೆ, ಏನ್ ವಿಚಾರಕ್ಕೆ, ಏನ್ ಹೇಳ್ತಾರೆ?
ತುಂಬ ಒಳ್ಳೆ ಇನಿಷಿಯೇಟಿವ್ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಈ ಥರದೊಂದು Walkathon ನಡೆಸ್ತಾ ಇರೋದು. ಆ್ಯಂಡ್ ಈ ಥರದೊಂದು ಕಾರ್ಯಕ್ರಮದ ಭಾಗಿಯಾಗಿರೋದು ತುಂಬ ಖುಷಿ ನನಗೆ. ನಮ್ಮ ಸುದೀಪ್ ಸರ್, ನಮ್ಮ DCP Devaraj sir ಅವರು ಫೋನ್ ಮಾಡಿ ಈ ಥರದ್ದೊಂದು ಇನಿಷಿಯೇಟಿವ್ ಹೋಗಿ ಅಂತ ಹೇಳಿ, ಬನ್ನಿ ಅಂತ ಹೇಳಿ ಕರೆದ್ರು. ಖುಷಿ ಆಯಿತು, ಬಂದೆ. ಆ್ಯಂಡ್ ಇವತ್ತು ಯಂಗ್ಸ್ಟರ್ಸ್ಗೆ ಒಂದು ಅವೇರ್ನೆಸ್ ಈ ಥರದ್ದೊಂದು ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ವಿಷಯ. ಅದು ತುಂಬ ಚೆನ್ನಾಗಿ ನಡೀತಾ ಇದೆ.
ಸರ್, ಯುವ ಜನತೆಗೆ ಈ ರೀತಿಯಾದಂತಹ ಒಂದು ಜಾಗೃತಿ ಎಷ್ಟು ಅವಶ್ಯಕತೆ ಇದೆ? ಇದು ಡ್ರಗ್ಸ್ ಅನ್ನೋದು ಯಾವ ರೀತಿ ಒಂದು ಪರಿಣಾಮ ಬೀರ್ತಾ ಇದೆ?
ಡೆಫಿನೆಟ್ಲಿ ಜಾಗೃತಿ ಅವಶ್ಯಕತೆ ಇದೆ ಅಲ್ಲ. ಒಳ್ಳೇದಾದ್ರು ಕೆಟ್ಟದ್ದು ಯಾವುದು, ಅದ್ರದ್ದು ಇಂಪ್ಯಾಕ್ಟ್ ಏನು, ಅದನ್ನು ತಿಳಿಸ್ಕೊಡ್ಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಯಂಗ್ ಜನ್ರೇಷನ್ಗೆ. ಆ್ಯಂಡ್ ಡ್ರಗ್ಸ್ ಅನ್ನೋದು ಡೆಫಿನೆಟ್ಲಿ ತುಂಬ ಕಾಡ್ತಿರುವಂಥ ಸಮಸ್ಯೆ ಜಗತ್ತಿನಾದ್ಯಂತ. ಅದ್ರ ಬಗ್ಗೆ ಅವೇರ್ನೆಸ್ ಇದ್ದಷ್ಟು ತುಂಬ ಒಳ್ಳೇದು.
ಡ್ರಗ್ಸ್ ಕಡೆ ಒಲವು ಕೊಡುವಂತಹ ಯುವಕರಿಗೆ ನೀವು ಯಾವ ರೀತಿಯಾದಂತಹ ಒಂದು ಸಜೆಷನ್ ಕೊಡ್ತೀರಾ?
ನಿಮ್ಮ ನಿಮ್ಮ ಕನಸುಗಳಿಗೆ ದಾಸರಾಗಿ ಡ್ರಗ್ಸ್ಗೆ ದಾಸರಾಗಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾವೇನೋ ಒಂದು ಕನಸು ಕಟ್ಟಿ ಅದ್ರ ಕಡೆ ಕೆಲಸ ಮಾಡ್ತಾ ಅದ್ರಲ್ಲಿ ಸಿಗುವಂಥ ಕಿಕ್ ಮೋಸ್ಟ್ಲಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಹಾಗೆ thank you.